ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರ. ಇಂದ್ರಾಣಿ ಇಂದಿರಾ ವ್ಲಾಗ್ಸ್ಗೆ ಸುಸ್ವಾಗತ. ಇಂದ್ರಾಣಿ ಇಂದಿರಾ ವ್ಲಾಗ್ಸಲ್ಲಿ ಇವತ್ತು ನಾನು ಒಂದೇ ಹಿಟ್ಟಿನಿಂದ 6 ಥರದ ದೋಸೆ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಮೊದಲಿಗೆ ನಾನು ತರಕಾರಿ ತೊಗೊಬಂದಿದ್ವಿ ಸಾಯಂಕಾಲ. ತರಕಾರಿ ಎಲ್ಲ ಎತ್ತಿಟ್ಕೊಳ್ತಿದ್ದೀನಿ. ತರಕಾರಿ ಎಲ್ಲ ಎತ್ತಿಟ್ಕೊಂಡು ನೋಡಿ, ಟೊಮೆಟೊ, ಈರುಳ್ಳಿ ಎಲ್ಲ ಒಂದು ಟ್ರೇಯಲ್ಲಿ ಹಾಕಿಟ್ಕೊಳ್ತಿದ್ದೀನಿ. ಎಲ್ಲ ಟ್ರೇಯಲ್ಲಿ ಹಾಕಿಟ್ಕೊಂಡು ನಾನು ಮತ್ತೆ ಫ್ರಿಡ್ಜಲ್ಲಿ ಜೋಡಿಸೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಳ್ತೀನಿ. ಒಂದೆರಡು ಮೂಲಂಗಿ, ಜಾಸ್ತಿ ಜಾಸ್ತಿ ತೊಗೊಂಡಿಲ್ಲ, ಒಂದೊಂದು ಟೈಮ್ ತರಕಾರಿ ತೊಗೊಂಡಿದ್ದೀನಿ, ಒಂದೊಂದು ಟೈಮ್ಗೆ ಎಷ್ಟು ಬೇಕೋ ಅಷ್ಟು. ಇದು ಮೊಸರು ಬಜ್ಜಿಗೆ ಪಲಾವ್ ಮಾಡಿದಾಗ. ಮತ್ತು ಒಂದು ಅರ್ಧ ಕೆಜಿ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಮತ್ತು ಪುದೀನ ಇದೆಲ್ಲ ನಾನು ಯಾವಾಗಲೂ ಸ್ಟಾಕ್ ಇರಬೇಕಾಗುತ್ತೆ ಮನೆಯಲ್ಲಿ, ಇದ್ದರೆ ಚೆನ್ನಾಗಿರುತ್ತೆ. ಮತ್ತು ತೊಂಡೆಕಾಯಿ, ಜಜ್ಜಿದ ತೊಂಡೆಕಾಯಿ ಹುಳಿ ಮಾಡಿದ್ದೆ, ಇವಾಗ ಜಜ್ಜಿದ ತೊಂಡೆಕಾಯಿ ಚಟ್ನಿ ಮಾಡೋಣ ಅಂತ ತೊಗೊಂಬಂದಿದ್ದೀನಿ. ಒಂದು ಕಟ್ಟು ಕೊತ್ತಂಬರಿ, 2 ಕಟ್ಟು ಕರಿಬೇವು ಮತ್ತು 2 ತೆಂಗಿನಕಾಯಿ ತೊಗೊಂಬಂದಿದ್ದೆ. ಮತ್ತು ಒಂದು 5 ನುಗ್ಗೆಕಾಯಿ ತೊಗೊಂಬಂದಿದ್ದೆ. ಮತ್ತು ಒಂದು ಡಜನ್ ಮೊಟ್ಟೆ ತಂದಿದ್ವಿ. ಮತ್ತು ಚಿಕನ್ನು, ಲಿವರ್ ಮತ್ತು ಗುಂಡಕಾಯಿ ತಂದಿದ್ವಿ. ಅದನ್ನು ಮಾಡೋಣ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಳ್ತಿದ್ದಾರೆ. ಮತ್ತು ಸ್ವಲ್ಪ ರೇಷನ್ ತಂದಿದ್ವಿ ಡಿ ಮಾರ್ಟಿಂದ, ಅದೆಲ್ಲನೂ ಎತ್ತಿಡ್ತಾ ಇದ್ದೀನಿ. ಡಿ ಮಾರ್ಟಿಂದ ರೇಷನ್ ತೊಗೊಂಬಂದಿದ್ವಿ, ಎಲ್ಲನೂ ಡಿ ಮಾರ್ಟಿಂದ ಕವರ್ ಆಗಿದೆ ನೋಡಿ. ಎಲ್ಲನೂ ಸ್ವಲ್ಪ ಸ್ವಲ್ಪ ತೊಗೊಂಬಂದಿದ್ವಿ, ಅದನ್ನೆಲ್ಲ ಎತ್ತಿಟ್ಕೊಳ್ತಾ ಇದ್ವಿ. ಸೇಮಿಯಾ ಎಲ್ಲನೂ ತೊಗೊಂಬಂದಿದ್ವಿ. ಮತ್ತು ಗುಡ್ ಲೈಫ್, ನಾವು ನಂದಿನಿ ಹಾಲು ಯೂಸ್ ಮಾಡೋದಿಲ್ಲ, ಗುಡ್ ಲೈಫನ್ನೇ ಯೂಸ್ ಮಾಡೋದು. 25 ವರ್ಷಗಳಿಂದನೂ ನಾವು ಗುಡ್ ಲೈಫ್ ಹಾಲನ್ನೇ ಯೂಸ್ ಮಾಡೋದು. ಮತ್ತು ಎಣ್ಣೆ ಆಗಿತ್ತು, ಒಂದು ಮೂಟೆ ಅಕ್ಕಿ ತಂದಿದ್ವಿ. ಹಾಗೆ ನೂಡಲ್ಸ್ ತಿನ್ನಬೇಕು ಅನ್ನಿಸ್ತಿತ್ತು, ಹಾಗಾಗಿ ನೂಡಲ್ಸ್ ತೊಗೊಂಬಂದಿದ್ವಿ. ಮತ್ತು ಮಾರನೇ ದಿನ ನೋಡಿ ಅಕ್ಕಿ ದೋಸೆಗೆ ಅಕ್ಕಿ ನೆನೆಸ್ತಾ ಇದ್ದೀನಿ. ಹೆಸರುಬೇಳೆ 1 ಗ್ಲಾಸು, ಅಕ್ಕಿ 2 ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಉದ್ದಿನಬೇಳೆ 1 ಹಿಡಿ ಹಾಕ್ಕೊಂಡಿದ್ದೀನಿ. 1 ಹಿಡಿ ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಹಾಕಿಲ್ಲ. ಇದಕ್ಕೆ 1 ಸ್ಪೂನಷ್ಟು ನಾನು ಮೆಂತ್ಯ ಹಾಕ್ಕೊಂಡಿದ್ದೀನಿ. ಮೆಂತ್ಯ ಹಾಕ್ಕೊಂಡು ಒಂದು 2-3 ಸರಿ ಚೆನ್ನಾಗಿ ಸೊಸೈಟಿ ಅಕ್ಕಿನೇ ಹಾಕ್ಕೊಂಡು ಚೆನ್ನಾಗಿ ಒಂದು 2-3 ಸರಿ ತೊಳ್ಕೊಂಡು ನಾನು ಒಂದು ಬೆಳಗ್ಗೆ ಒಂದು 10 ಗಂಟೆಗೆ ನೆನೆಸಿದ್ದೀನಿ. ಇದನ್ನು ರಾತ್ರಿ ಒಂದು 8 ಗಂಟೆಗೆ ನಾನು ರುಬ್ಕೊಳ್ತಾ ಇದ್ದೀನಿ. ರುಬ್ಕೊಳ್ಳೋದಕ್ಕೆ ಮುಂಚೆ ನೆನ್ನೆ ತೆಂಗಿನಕಾಯಿ ತಂದಿದ್ದೆ ಅಲ್ವಾ, ಅದನ್ನು ನೋಡಿ ಗ್ರೈಂಡ್ರಲ್ಲಿ ಹಾಕಿ ತಿರುವ್ಕೊಂಬಿಡ್ತಾ ಇದ್ದೀನಿ. ನಾನು ಈ ಥರ ತೆಂಗಿನಕಾಯಿ ತುರಿನ ಮಾಡಿ ಡಬ್ಬದಲ್ಲಿ ಹಾಕಿ ಫ್ರೀಝರಲ್ಲಿ ಇಟ್ಕೊಂಡ್ಬಿಡ್ತೀನಿ. ನನಗೊಂದು 10-15 ದಿನಕ್ಕೆ ಬಂದ್ಬಿಡುತ್ತೆ. 2 ತೆಂಗಿನಕಾಯಿ ಒಂದು ವಾರಕ್ಕೆ ಬಂದ್ಬಿಡುತ್ತೆ ಅಷ್ಟೇ, ಜಾಸ್ತಿ ಬರೋದಿಲ್ಲ. ನಾನು ಒಟ್ಟಿಗೆ ಒಂದು 2-3 ತೆಂಗಿನಕಾಯಿನ ತಿರುವಿ ನಾನು ಡಬ್ಬದಲ್ಲಿ ಹಾಕಿ ಫ್ರೀಝರಲ್ಲಿ ಇಟ್ಕೊಂಡ್ಬಿಡ್ತೀನಿ. ನೋಡಿ, ಅಕ್ಕಿ ಎಲ್ಲ ಗ್ರೈಂಡ್ರಲ್ಲೇ ಹಾಕ್ಕೊಳ್ಳೋದು. ನಾನು ಮಿಕ್ಸಿಲಿ ಹಾಕಿದ್ರೆ ನನಗೇನು ಗ್ರೈಂಡ್ರಲ್ಲೇ ಹಾಕ್ಕೊಳ್ಳೋದು. ಇಡ್ಲಿ, ದೋಸೆ ಮತ್ತು ವಡೆಗೆ, ಒಬ್ಬಟ್ಟಿಗೆ ಎಲ್ಲನೂ ನಾನು ಗ್ರೈಂಡ್ರಲ್ಲೇ ರುಬ್ಕೊಳ್ಳೋದು.
ಗ್ರೈಂಡ್ರಲ್ಲಿ ಹಾಕಿ ರುಬ್ಬಿ ಆಗಿದೆ ನೋಡಿ, ರುಬ್ಬ ಆಗಿದೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಬಿಡ್ತಾ ಇದ್ದೀನಿ. ಈ ಮಿಕ್ಸ್ ಮಾಡಿಟ್ಬಿಟ್ಟು ಬೆಳಗ್ಗೆ ಮಿಕ್ಸ್ ಮಾಡೋದು ಸ್ವಲ್ಪ ಸ್ಕಿಪ್ ಆಗಿಬಿಟ್ಟಿದೆ ನೋಡಿ, ಕಲಸಿಟ್ಟಿದ್ದೀನಿ. ಬೆಳಗ್ಗೆಗೆ ಇದಕ್ಕೆ ಉಪ್ಪು ಹಾಕ್ಬಿಟ್ಟು ಮತ್ತು ಸೋಡಾ ಎಲ್ಲ ಹಾಕೋದಿಲ್ಲ, ಉಪ್ಪು ಹಾಕ್ಬಿಟ್ಟು ದೋಸೆ ಹಾಕೋದನ್ನು ಹಾಗೆ ಹಾಕ್ಕೊಳ್ಳೋದಷ್ಟೇನೆ. ಇವಾಗ ಕಲಸಿಟ್ಟಾಗಿದೆ ನೋಡಿ, ದೋಸೆ ಹಾಕ್ಕೊಳ್ತೀನಿ. ದೋಸೆ ಹಿಟ್ಟು ಉಬ್ಬೋದನ್ನು ಸ್ಕಿಪ್ ಆಗಿದೆ ಅಷ್ಟೇ ನೋಡಿ. ದೋಸೆ ಹಾಕ್ತಿದ್ದೀನಿ ಇವಾಗ ಬೆಳಗ್ಗೆ ದೋಸೆ ಹಾಕ್ಕೊಳ್ತಿದ್ದೀನಿ. ಇದರಿಂದ ನಾನು ಈರುಳ್ಳಿ ದೋಸೆ, ಮೊಟ್ಟೆ ದೋಸೆ ಎಲ್ಲ ಹಾಕ್ತಿದ್ದೀನಿ. ದೋಸೆ ಹಿಟ್ಟು ನೋಡಿ, ನಾನು ಅಕ್ಕಿ ಅವಲಕ್ಕಿ ಏನೂ ಅನ್ನ ಅವಲಕ್ಕಿ ಏನೂ ಹಾಕಿಲ್ಲ, ಹಾಗೆ ರುಬ್ಕೊಂಡಿದ್ದೀನಿ ನೋಡಿ. ಗರಿಗರಿಯಾಗಿ ದೋಸೆ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ ನೋಡಿ. ಇದಕ್ಕೆ ನಾನು ಎಣ್ಣೆ ಹಾಕ್ಕೊಂಡು ಮತ್ತು ಇವಾಗ ಇದು ಪ್ಲೈನ್ ದೋಸೆ ಮಾಡ್ಕೊಂಡಿದ್ದೀನಿ. ಪ್ಲೈನ್ ದೋಸೆ ಒಂದು ಮಾಡ್ಕೊಂಡಾದ್ಮೇಲೆ ಇದಕ್ಕೆ ನಾನು ಆಲೂಗಡ್ಡೆನೂ ಚಟ್ನಿ ಮಾಡಿದ್ದೀನಿ, ತೆಂಗಿನಕಾಯಿ ಚಟ್ನಿ ಮಾಡಿದ್ದೀನಿ, ತೆಂಗಿನಕಾಯಿ, ಕಡಲೆ ಬೀಜ, ಕಡಲೆಪಪ್ಪು ಎಲ್ಲ ಹಾಕಿ ಚಟ್ನಿ ಮಾಡ್ಕೊಂಡಿದ್ದೀನಿ. ಚಟ್ನಿ ಮಾಡಿಕೊಂಡು ನೋಡಿ ಇವಾಗ ಇದಕ್ಕೆ ಎರಡನೇದು ನಾನು ಮೊಟ್ಟೆ ದೋಸೆ ಹಾಕ್ತಾಯಿದ್ದೀನಿ. ಮೊಟ್ಟೆ ಮಾತ್ರ ಹಾಕ್ಬಿಟ್ಟು ನಾನು ಮೊಟ್ಟೆನ ಚೆನ್ನಾಗಿ ಕಲ್ಕೊಂಡಿದ್ದೀನಿ. ಮೊಟ್ಟೆನೂ ಸ್ವಲ್ಪ ಕಾಳು ಮೆಣಸಿನ ಪುಡಿನೂ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಹಾಕ್ತಿದ್ದೀನಿ. ಬೇಕಾಗಿದ್ದರೆ ಹಾಗೆ ಮೊಟ್ಟೆ ಒಡೆದಾಕ್ಬಿಟ್ಟು ನಾವು ಕಾಳು ಮೆಣಸು ಉಪ್ಪು ಹಾಕ್ಕೋಬೋದು. ಅದು ಅಗ್ಲಕ್ಕೆ ಬರೋದಿಲ್ಲ, ಅಲ್ಲಲ್ಲಿ ಮೊಟ್ಟೆ ಇದ್ಬಿಡುತ್ತೆ. ಹಂಗಾಗಿ ನಾನು ಇದನ್ನು ಮೊಟ್ಟೆ ದೋಸೆ ಹೀಗೆ ಹಾಕ್ಕೊಂಡಿದ್ದೀನಿ. ಈಗ ಹಾಕ್ಕೊಂಡು ಒಂದು ಕಡೆ ಮೊಟ್ಟೆ ಚೆನ್ನಾಗಿ ದೋಸೆ ಚೆನ್ನಾಗಿ ಬೆಂದ ಮೇಲೆ ನಾವು ಹಾಕ್ಕೋಬೇಕಾಗುತ್ತೆ. ಹಂಗೆ ಹಾಕ್ಕೊಂಬಿಟ್ರೆ ಹಸಿ ಹಸಿ ಹಂಗಿರುತ್ತೆ ಹಸಿಟ್ಟು. ದೋಸೆ ಬೆಂದ ಮೇಲೆ ನಾವು ಮೊಟ್ಟೆ ಹಾಕ್ಕೋಬೇಕಾಗುತ್ತೆ, ಯಾಕೆಂದರೆ ನಾವು ತಿರುಗಿಸಿ ಹಾಕೋದಿಲ್ಲ ಅಲ್ವಾ, ಹಂಗಾಗಿ. ಮತ್ತು ನೋಡಿ ತಿರುಗಿಸ್ಕೊಂಡು ಈಗ ಮೊಟ್ಟೆ ಬೇಯೋಷ್ಟೊತ್ತಿಗೆ ದೋಸೆನೂ ಬೆಂದೋಗ್ಬಿಡುತ್ತೆ. ಇದು ಮೊಟ್ಟೆ ದೋಸೆ ರೆಡಿ ಆಯಿತು. ಇವಾಗ ನಾವು ಆಮ್ಲೆಟ್ ದೋಸೆ ಹಾಕ್ಕೊಳ್ಳೋಣ. ಆಮ್ಲೆಟ್ ದೋಸೆ ಹಾಕೋದು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ. ಮತ್ತು ನೋಡಿ ನಾನು ದೋಸೆ ಹಾಕ್ಕೊಳ್ತಿದ್ದೀನಿ. ದೋಸೆ ಹಾಕ್ಕೊಂಡು ಮತ್ತು ಮಾಮೂಲಿ ನಾವು ಯಾವ ದೋಸೆ ಹಾಕ್ತೀವೋ ಅದೇ ಥರ ಹಾಕ್ಕೋಬೇಕು. ಅದಕ್ಕೆ ನಾನು ಒಂದು ಮೊಟ್ಟೆ ಒಡೆದಾಕ್ಕೊಂಡು ಅದಕ್ಕೆ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕಾಳು ಮೆಣಸಿನ ಪುಡಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ನಾನಿವಾಗ ಅದನ್ನು ಕೂಡ ಮೇಲೆ ಹಾಕ್ಕೊಂಡು ಮತ್ತು ನಾನಿವಾಗ ದೋಸೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಹೆಂಚನ್ನ ತಿರುಗಿಸಿ ಮತ್ತು ಆಮ್ಲೆಟ್ ದೋಸೆ ರೆಡಿಯಾಗಿದೆ. ಆಮ್ಲೆಟ್ ದೋಸೆ ರೆಡಿ ಆದಮೇಲೆ ಇವಾಗ ನಾವು ಕ್ಯಾರೆಟ್ ದೋಸೆ ಹಾಕ್ಕೊಳ್ಳೋಣ. ನೋಡಿ ಇವಾಗ ದೋಸೆ ರೆಡಿ ಆಯಿತು. ದೋಸೆ ಹಾಕ್ಕೊಳ್ತಾ ಇದ್ದೀನಿ. ದೋಸೆ ಹಾಕ್ಕೊಂಡಿದ್ದಾದಮೇಲೆ ನಾವಿವಾಗ ಇದ್ರ ಮೇಲೆ ಸೇಮ್ ನಾವು ಮೊಟ್ಟೆ ದೋಸೆ ಹೇಗೆ ಮಾಡ್ತೀವೋ ಅದೇ ಥರ ನಮಗೆ ಯಾವ್ದು ಬೇಕೋ ಅದನ್ನು ನಾವು ದೋಸೆ ಎಷ್ಟು ಥರ ಬೇಕಾಗಿದ್ದರೂ ಹಾಕ್ಕೋಬೋದಾಗುತ್ತೆ. ನಾವು ಏನು ಅದ್ರ ಮೇಲೆ ಹಾಕ್ತೀವಿ ಅದು ದೋಸೆ ಆಗುತ್ತೆ, ಅದರ ಹೆಸರಾಗುತ್ತೆ ದೋಸೆ ಅಷ್ಟೇ. ಕ್ಯಾರೆಟ್ ದೋಸೆ, ಈರುಳ್ಳಿ ದೋಸೆ, ಬೀಟ್ರೋಟ್ ದೋಸೆ, ನಮಗೆ ಎಲ್ಲ ವೆಜಿಟೇಬಲ್ಸ್ನ ಕೂಡ ತುರಿದು ಹಾಕ್ಕೊಂಡು ಕೂಡ ಅದನ್ನು ಕೂಡ ಮಾಡ್ಕೋಬೋದಾಗುತ್ತೆ. ಮತ್ತು ಬೆಣ್ಣೆ ದೋಸೆ ಎಲ್ಲನೂ ಆಗುತ್ತೆ. ನೋಡಿ ಇದಕ್ಕೆ ನಾನು ಒಂದು ಚೂರು ಕ್ಯಾರೆಟ್ ತುರಿದು ಹಾಕ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಹಾಕಿದ್ದೀನಿ, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ನೋಡಿ ಚೆನ್ನಾಗಿ ಕೈಯಲ್ಲಿ ಪ್ರೆಸ್ ಮಾಡಬೇಕಾಗಿತ್ತು, ಮಾಡಲಿಲ್ಲ ನಾನು. ಈರುಳ್ಳಿ ಎಲ್ಲ ಉದುರೋಗ್ಬಿಡುತ್ತೆ. ನಾವು ಕೈಯಲ್ಲಿ ಸ್ವಲ್ಪ ಪ್ರೆಸ್ ಮಾಡಿ ಹಾಕಿದಾಗ ನಮಗೆ ಚೆನ್ನಾಗಿರುತ್ತೆ. ನೋಡಿ ಇದನ್ನೆಲ್ಲ ತೆಗೆದು ಅದರ ಮೇಲೆ ಹಾಕ್ಕೊಂಡ್ಬಿಡ್ತೀನಿ. ದೋಸೆ ಮೇಲೆ ಹಾಕ್ಕೊಂಡಾಗ ಚೆನ್ನಾಗಿರುತ್ತೆ. ನೋಡಿ ಇದಕ್ಕೆ ಇನ್ನೊಂದು ಈರುಳ್ಳಿ ದೋಸೆ ಹಾಕ್ತಾಯಿದ್ದೀನಿ. ಈರುಳ್ಳಿ ದೋಸೆ ಹಾಕ್ಕೊಂಡು ನೋಡಿ ಇದಕ್ಕೆ ಸ್ವಲ್ಪ ದಪ್ಪ ಇರಬೇಕು ದೋಸೆ. ಆನಿಯನ್ ದೋಸೆಗೆ ಸ್ವಲ್ಪ ದಪ್ಪ ಇದ್ದರೆ ಚೆನ್ನಾಗಿರುತ್ತೆ, ಮತ್ತು ತೆಳ್ಳಗೆ ಮಾಡಿಬಿಟ್ರೆ ಚೆನ್ನಾಗಿರೋದಿಲ್ಲ. ನೋಡಿ ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಪ್ರೆಸ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಹಾಕ್ಬಿಟ್ಟು ಚೆನ್ನಾಗಿ ನಾವು ಬೇಯಿಸ್ಬಿಟ್ಟು ನಾವು ತಿರುಗಿಸ್ಕೋಬೇಕಾಗುತ್ತೆ. ಮತ್ತು ಬೇಕಿದ್ದರೆ ನಾವು ಈರುಳ್ಳಿ ದೋಸೆ ಹಾಕ್ಬಿಟ್ಟು ಮತ್ತು ಮೇಲೆ ಅದ್ರ ಮೇಲೆ ದೋಸೆ ಕೂಡ ಈರುಳ್ಳಿ ಕೂಡ ಉದುರಿಸ್ಬಿಟ್ಟು ಮಾಡ್ತಾರೆ. ನಾನು ಹೀಗೆ ಮಾಡ್ಕೊಂಡಿದ್ದೀನಿ, ದೋಸೆ ತಿನ್ನೋದಕ್ಕೆ ಚೆನ್ನಾಗಿರಲಿ ಅಂತೇಳಿ. ಮತ್ತು ನೋಡಿ ದೋಸೆನ ಮತ್ತೆ ಇನ್ನೊಂದು ದೋಸೆ ಹಾಕ್ತಿದ್ದೀನಿ. ಇದು ಪೆಸರೆಟ್ ಥರ ಟೊಮೆಟೊ ಹಾಕ್ಬಿಟ್ಟು ನಾನು ಟೊಮೆಟೊ ಈರುಳ್ಳಿ ಹಾಕ್ಬಿಟ್ಟು ದೋಸೆ ಹಾಕ್ತಾಯಿದ್ದೀನಿ. ಇದನ್ನು ಪುಟ್ಟದಾಗಿ ಸೆಟ್ ದೋಸೆ ಥರ ಹಾಕ್ಕೊಂಡಿದ್ದೀನಿ. ಹಾಕಿದ್ರೆ ಹಾಗಾಕ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನೋಡಿ, ನಾವು ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಇದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಇದರ ಮೇಲೆ ಸ್ವಲ್ಪ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಟೊಮೆಟೊನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಕಟ್ ಮಾಡಿ ಹಾಕಿ ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕಾಗುತ್ತೆ. ನಾವು ಇದನ್ನು ಕೂಡ ಸ್ವಲ್ಪ ಪ್ರೆಸ್ ಮಾಡಬೇಕು, ಇಲ್ಲಾಂದರೆ ಉದುರೋಗ್ಬಿಡುತ್ತೆ ದೋಸೆ, ಟೊಮೆಟೊ ಎಲ್ಲ ಉದುರೋಗ್ಬಿಡುತ್ತೆ. ಹಾಗಾಗಿ ನಾವು ನೋಡಿ ಈ ಥರ ಪ್ರೆಸ್ ಮಾಡಿಕೊಂಡು ತಿರುಗಿಸ್ಕೊಂಡ್ರೆ ಆಗಿಬಿಡುತ್ತೆ. ತಿರುಗಿಸ್ಕೊಂಡು ನೋಡಿ ಒಂದೆರಡು ನಿಮಿಷ ಬಿಟ್ಟು ನಾವು ದೋಸೆನ ತೆಗೆದ್ರೆ ನೋಡಿ ಇದೊಂದು ಪೆಸರೆಟ್ ಥರ, ಇದು ಊತಪ್ಪ ಥರ ದೋಸೆ ಆಗೋಯ್ತು. ಇವಾಗ ಲಾಸ್ಟಲ್ಲಿ ಒಂದು ಸೆಟ್ ದೋಸೆ ಹಾಕ್ಕೊಂಡಿದ್ದೀನಿ. ಒಟ್ಟು 7 ದೋಸೆ ಹಾಕಿದ್ದೀನಿ ನಾನು. ತಮ್ನೆಲಲ್ಲಿ 6 ದೋಸೆ ತೋರಿಸಿದ್ದೀನಿ. ಒಂದೇ ಹಿಟ್ಟಿನಿಂದ ನೋಡಿ ಈ ಥರ ಮಾಡ್ಬೋದಾಗುತ್ತೆ. ನೀವು ಮನೇಲಿ ಮಾಡಿ ನೋಡಿ ಹೇಗನ್ನಿಸ್ತು ಅಂತೇಳಿ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಗೆ ಯಾವಾಗಲೂ ಒಂದೇ ಥರ ದೋಸೆ ತಿಂದು ಬೋರ್ ಆಗುತ್ತೆ ಅನ್ನುವಾಗ ಈ ಥರ ಮಾಡಿಕೊಡ್ಬೋದು. ಮಕ್ಳಿಗೆ ಕೂಡ ನಾವು ಒಂದೇ ಹಿಟ್ಟಿನಲ್ಲಿ ಈ ಥರ ಎಲ್ಲ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡಿ ನೋಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.